ನಮಸ್ಕಾರ ವೃಷಭ ರಾಶಿಯವರೇ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ನೋಡೋಣ ವೃಷಭ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳು ಹೇಗಿರಲಿದೆ. ಈ ತಿಂಗಳು ವರ್ಷ ಅಂತ್ಯವಾಗುತ್ತಿರುವ ಸಮಯ, ಹೊಸ ನಿರೀಕ್ಷೆಗಳು, ಹೊಸ ನಿರ್ಧಾರಗಳು ಮತ್ತು ಹೊಸ ಪ್ರಾರಂಭಗಳಿಗೆ ವೇದಿಕೆ ಸಿದ್ಧವಾಗಿದೆ. ಹೀಗಾದರೆ ನೋಡೋಣ, ಈ ಡಿಸೆಂಬರ್ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಾವ ಬದಲಾವಣೆಗಳನ್ನು ತರುತ್ತದೆ ಎಂಬುದನ್ನು. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ವೃತ್ತಿ, ಪ್ರೀತಿ, ಆರೋಗ್ಯ, ಶಿಕ್ಷಣ ಮತ್ತು ಕುಟುಂಬ ಜೀವನದ ಸಂಪೂರ್ಣ ಚಿತ್ರಣ ಸಿಗುತ್ತದೆ. ವೃಷಭ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಒಂದು ಸಂಯಮ, ಸಹನೆ ಮತ್ತು ಸಾಧನೆಗಳ ತಿಂಗಳು. ಕೆಲವು ಕ್ಷೇತ್ರಗಳಲ್ಲಿ ನಿಧಾನ ಪ್ರಗತಿ ಕಂಡರೂ ಫಲ ಅಂತಿಮವಾಗಿ ನಿಮಗೆ ಅನುಕೂಲಕರವಾಗಲಿದೆ. ಗ್ರಹಗಳ ಸ್ಥಾನವು ನಿಮಗೆ ಬುದ್ಧಿವಂತ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ನೀಡುತ್ತದೆ. ಶುಕ್ರ ಗ್ರಹದ ಪ್ರಭಾವದಿಂದ ಜೀವನದಲ್ಲಿ ಆಕರ್ಷಣೆ, ಸೌಂದರ್ಯ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಹೊಸ ವರ್ಷಕ್ಕೆ ಮುನ್ನ ನಿಮ್ಮ ಶ್ರಮ ಫಲ ಕೊಡುತ್ತದೆ. ಆದ್ದರಿಂದ ಈ ತಿಂಗಳು ನಿರ್ಣಯ ಮತ್ತು ಧೈರ್ಯದಿಂದ ಮುಂದೆ ಹೋಗಿ. ಕಾರ್ಯಕ್ಷೇತ್ರ ಮತ್ತು ವೃತ್ತಿ. ಈ ತಿಂಗಳು ವೃಷಭ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಸ್ಥಿರತೆ ಮತ್ತು ಮಾನ್ಯತೆ ತರಲಿದೆ. ಹಳೆಯ ಪ್ರಯತ್ನಗಳು ಫಲ ನೀಡಲಾರಂಭಿಸುತ್ತವೆ. ಮಧ್ಯ ಡಿಸೆಂಬರ್ ವೇಳೆಗೆ ಉನ್ನತಿ ಅಥವಾ ವೇತನ ಹೆಚ್ಚಳದ ಸೂಚನೆ ಇದೆ. ವ್ಯಾಪಾರದಲ್ಲಿ ಇರುವವರು ಹೊಸ ಒಪ್ಪಂದ ಅಥವಾ ಸಹಭಾಗಿತ್ವದಿಂದ ಲಾಭ ಪಡೆಯಬಹುದು. ಆದರೆ ಹೊಸ ಹೂಡಿಕೆ ಮಾಡುವ ಮೊದಲು ಎಲ್ಲವನ್ನೂ ವಿಶ್ಲೇಷಿಸಿ. ಕೆಲವರಿಗಾಗಿ ವಿದೇಶಿ ಸಂಪರ್ಕಗಳು ಶುಭ ಫಲ ನೀಡುತ್ತವೆ. ಒಟ್ಟಿನಲ್ಲಿ ಕಾರ್ಯಕ್ಷೇತ್ರದಲ್ಲಿ ಈ ತಿಂಗಳು ಶ್ರದ್ಧೆ ಮತ್ತು ಶಾಂತಿ ಇರಿಸಿದರೆ ಯಶಸ್ಸು ಖಚಿತ. ಪ್ರೀತಿ ಮತ್ತು ಸಂಬಂಧಗಳು. ಈ ತಿಂಗಳಲ್ಲಿ ಪ್ರೀತಿಯ ಕ್ಷೇತ್ರ ಸುಂದರವಾಗಿರುತ್ತದೆ. ಶುಕ್ರನ ಪ್ರಭಾವದಿಂದ ಸಂಬಂಧಗಳಲ್ಲಿ ಉಷ್ಣತೆ ಮತ್ತು ಹತ್ತಿರತೆ ಹೆಚ್ಚಾಗುತ್ತದೆ. ಜೋಡಿಗಳ ಮಧ್ಯೆ ಮನಸ್ಸಿಗೆ ಮನಸ್ಸು ಬರುವಂತಹ ಕ್ಷಣಗಳು ಎದುರಾಗಬಹುದು. ಅವಿವಾಹಿತರಿಗೆ ಹೊಸ ಪ್ರೇಮ ಸಂಬಂಧ ಆರಂಭವಾಗುವ ಸೂಚನೆ ಇದೆ. ಹಳೆಯ ಸಂಬಂಧದಲ್ಲಿ ಗೊಂದಲ ಇದ್ದವರು ಈ ತಿಂಗಳಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಬಹುದು. ಆದರೆ ಅಲ್ಪ ಮಾತುಗಳಲ್ಲೇ ನೋವಾಗದಂತೆ ಎಚ್ಚರಿಕೆಯಿಂದಿರಿ. ಸಂವಹನದ ಮೂಲಕ ಸಂಬಂಧ ಬಲಪಡಿಸಿಕೊಳ್ಳಿ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಡಿಸೆಂಬರ್ ತಿಂಗಳು ಸರಾಸರಿಯಾದರೆ ಎಚ್ಚರಿಕೆಯ ಸಮಯ. ನಿದ್ರೆ, ಆಹಾರ ಮತ್ತು ವಿಶ್ರಾಂತಿಯ ಕೊರತೆಯಿಂದ ದೇಹದ ಶಕ್ತಿ ಕುಂದುವ ಸಾಧ್ಯತೆ ಇದೆ. ಹೀಗಾಗಿ ಸಮಯಕ್ಕೆ ಊಟ, ವ್ಯಾಯಾಮ ಮತ್ತು ನೀರಿನ ಸೇವನೆ ಕಡೆಗಣಿಸಬೇಡಿ. ಕೆಲವರಿಗೆ ಹಳೆಯ ಶೀತ ಅಥವಾ ಮೈಮುರಿ ಸಮಸ್ಯೆ ಮತ್ತೆ ಕಾಣಿಸಿಕೊಳ್ಳಬಹುದು. ತಿಂಗಳ ಕೊನೆಯಲ್ಲಿ ಆರೋಗ್ಯ ಪುನಃ ಉತ್ತಮವಾಗುತ್ತದೆ. ಮಾನಸಿಕ ಶಾಂತಿಗಾಗಿ ಧ್ಯಾನ ಅಥವಾ ಭಕ್ತಿ ಮಾರ್ಗ ಅನುಸರಿಸಿ. ಶಿಕ್ಷಣ. ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಇದು ಆತ್ಮವಿಶ್ವಾಸದ ತಿಂಗಳು. ಪರೀಕ್ಷೆಗಳಿಗೆ ತಯಾರಿ ಮಾಡುವವರು ಉತ್ತಮ ಫಲ ಪಡೆಯುತ್ತಾರೆ. ಗುರುಗ್ರಹದ ಅನುಗ್ರಹದಿಂದ ಹೊಸ ವಿಷಯಗಳನ್ನು ವೇಗವಾಗಿ ಗ್ರಹಿಸಬಹುದು. ವಿದೇಶ ಶಿಕ್ಷಣ ಅಥವಾ ಹೊಸ ಕೋರ್ಸ್ಗಾಗಿ ಪ್ರಯತ್ನಿಸುತ್ತಿರುವವರಿಗೆ ಅವಕಾಶಗಳು ಲಭ್ಯವಾಗುವ ಸಾಧ್ಯತೆ ಇದೆ. ಆದರೆ ತಡವಾಗಬಹುದು, ಆದ್ದರಿಂದ ಸಹನೆ ಇರಲಿ. ಒಟ್ಟಿನಲ್ಲಿ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಈ ತಿಂಗಳು ನಿಮಗೆ ಪ್ರೋತ್ಸಾಹ ಮತ್ತು ಸಾಧನೆ ತರಲಿದೆ.
ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನ ಕಾಣಬಹುದು. ಹಿರಿಯರ ಆಶೀರ್ವಾದ ಮತ್ತು ಬೆಂಬಲ ದೊರೆಯುತ್ತದೆ. ಮನೆಯಲ್ಲಿನ ಸಣ್ಣ ವಿಚಾರಗಳಲ್ಲಿ ತಪ್ಪು ಅರ್ಥವಾಗದಂತೆ ಶಾಂತವಾಗಿ ನಿರ್ವಹಿಸಿ. ಮಿತ್ರರು ಮತ್ತು ಸಂಬಂಧಿಕರೊಂದಿಗೆ ಸೌಹಾರ್ದ ಹೆಚ್ಚಾಗುತ್ತದೆ. ಕೆಲವರಿಗೆ ಧಾರ್ಮಿಕ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶ ಸಿಗಬಹುದು. ಈ ತಿಂಗಳು ಪ್ರೀತಿ, ಬೆಂಬಲ ಮತ್ತು ಒಗ್ಗಟ್ಟು ಹೆಚ್ಚಿಸುವ ಸಮಯ. ಒಟ್ಟಿನಲ್ಲಿ ವೃಷಭ ರಾಶಿಯವರೇ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಶಾಂತಿ, ಪ್ರಗತಿ ಮತ್ತು ಪ್ರೀತಿ ತುಂಬಿದ ತಿಂಗಳು ಆಗಲಿದೆ. ಶುಕ್ರ ಗ್ರಹದ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಹೊಸ ಉಜ್ವಲ ಶಕ್ತಿ ಮೂಡಲಿದೆ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಯಶಸ್ಸು, ಸಂಪತ್ತು ಮತ್ತು ಸಂತೋಷ ತರಲಿ ಎಂದು ಹಾರೈಸುತ್ತೇವೆ.